ಸೇತುಬಂಧ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ 7ನೇ ತರಗತಿಯ ಗಣಿತ ವಿಷಯದ ಕಲಿಕಾ ಸಾಮರ್ಥ್ಯಗಳು ಇವುಗಳನ್ನು ನಾವು ನೋಡ್ಬೋದು. ಈ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವೇನು ಮಾಡ್ತೀವಿ, ಪೂರ್ವ ಪರೀಕ್ಷೆಯನ್ನು ಸಿದ್ಧಪಡಿಸ್ಕೊಳ್ತೀವಿ. ಈ ಸಾಮರ್ಥ್ಯ ಮತ್ತು ಇವು ಕಲಿಕಾ ಫಲಗಳ ಜೊತೆಗೆ ನಾವು ಚಟುವಟಿಕೆಗಳನ್ನು ಆಯೋಜನೆ ಮಾಡಿ ಈ ಒಂದು ಪೂರ್ವ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಕೊಳ್ಳುವಂಥದ್ದು. ಇದು ಜೂನ್ 1ರಿಂದ 15ನೇ ತಾರೀಕುವರೆಗೂ ನಡೆಯುವಂತಹ ಕಾರ್ಯಕ್ರಮ. ಒಟ್ಟು 20 ಅಂಕಕ್ಕೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿರುವಂಥದ್ದು. ಈ ಪೂರ್ವ ಪರೀಕ್ಷೆಗೆ ಉತ್ತರಗಳನ್ನು ನೋಡೋದಾದರೆ ಇವು ಉತ್ತರಗಳು. ನೆಕ್ಸ್ಟ್ ಬಂದರೆ ಇದು ಸಾಫಲ್ಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಬೋದು ನಾವು. ಇದು ಹೊಂದಿಸಿ ಬರೆಯಿರಿ ನೋಡ್ಬೋದು. ಇದಕ್ಕೆ ಸಾಫಲ್ಯ ಪರೀಕ್ಷೆಗೆ ಉತ್ತರಗಳನ್ನು ನೋಡೋದಾದರೆ ಇವು ಉತ್ತರಗಳಾಗಿರ್ತವೆ. Thank you for watching video.